ನರವಿಂಧೆದೊಳಗೆನ್ನ ಹುಲುಗಿಳಿಯ ಮಾಡಿ, ನರವಿಂಧೆದೊಳಗೆನ್ನ ಹುಲುಗಿಳಿಯ ಮಾಡಿ, ಸಲಹುತ್ತ ಶಿವ ಶಿವ ಎಂದೋದಿ ಸಯ್ಯ, ಸಲಹುತ್ತ ಶಿವ ಶಿವ ಎಂದೋದಿ ಸಯ್ಯ, ನರವಿಂಧೆದೊಳಗೆನ್ನ ಹುಲುಗಿಳಿಯ ಮಾಡಿ, ನರವಿಂಧೆದೊಳಗೆನ್ನ ಹುಲುಗಿಳಿಯ ಮಾಡಿ. ಭಕ್ತಿಯೆಂಬ ಪಂಜರದೊಳಗಿಕ್ಕಿ, ಭಕ್ತಿಯೆಂಬ ಪಂಜರದೊಳಗಿಕ್ಕಿ, ಸಲಹು ಕೂಡಲ ಸಂಗಮ ದೇವ, ಸಲಹು ಕೂಡಲ ಸಂಗಮ ದೇವ, ಸಲಹು ಕೂಡಲ ಸಂಗಮ ದೇವ, ಸಲಹು ಕೂಡಲ ಸಂಗಮ ದೇವ. ನರವಿಂಧೆದೊಳಗೆನ್ನ ಹುಲುಗಿಳಿಯ ಮಾಡಿ, ನರವಿಂಧೆದೊಳಗೆನ್ನ ಹುಲುಗಿಳಿಯ ಮಾಡಿ, ಸಲಹುತ್ತ ಶಿವ ಶಿವ ಎಂದೋದಿ ಸಯ್ಯ, ಸಲಹುತ್ತ ಶಿವ ಶಿವ ಎಂದೋದಿ ಸಯ್ಯ, ನರವಿಂಧೆದೊಳಗೆನ್ನ ಹುಲುಗಿಳಿಯ ಮಾಡಿ, ಹುಲುಗಿಳಿಯ ಮಾಡಿ, ಹುಲುಗಿಳಿಯ ಮಾಡಿ.
ಫೋಟೋ ತೆಗ್ಸಿ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾವು ಇಲ್ಲಿ ಮೈಸೂರು ಪಕ್ಕದಲ್ಲಿರುವಂಥ ಯಾವ್ದು ಇದು?
ಸಜ್ಜೆಗುಂಡಿ.
ಮರಿಗೌಡನಹುಂಡಿ.
ಹಾಂ, ಮರಿಗೌಡನಹುಂಡಿ ಗ್ರಾಮಕ್ಕೆ ನಾವು ಬಂದೀವಿ. ಇಲ್ಲಿ ಶನೇಶ್ವರ ಮಠ.
ಶನೇಶ್ವರ ಮಠ.
ಈ ಮಠದ ಹತ್ತಿರ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಪ್ಪಟ ಅಭಿಮಾನಿಯಾಗಿರ್ತಕ್ಕಂತಹ ಶ್ರೀಯುತ ಸೋಮನಗೌಡ್ರ ಅಗಡಿ ಇಲ್ಲಿ ಅವ್ರ ಜೊತೆ ನಾವು ಆಗಮಿಸೀವಿ. ಅವ್ರ ಜೊತೆ ರಾಹುಲ್ ಅವರು ಅದಾರ, ನಂತರ ಇಲ್ಲಿ ವಿನೋದಣ್ಣ ಅದಾರ. ನೋಡ್ರಿ, ಇಲ್ಲೆಲ್ಲ ನೋಡ್ರಿ, ನಮ್ಮ ಕಲಾವಿದರ ಬಳಗ ಹೆಂಗೈತೆ ನೋಡ್ರಿ, ಅಪ್ಪಟ ಅಭಿಮಾನಿಗಳ ಬಳಗ ಇದೆಲ್ಲ. ಹೌದ್ರೆ? ಇಲ್ಲಿ ವೀರು ರಾಯಣ್ಣ ಅಂತೇಳಿ ಇವರು ಅದಾರ. ಇಲ್ಲಿ ಶನೇಶ್ವರ ಮಠ ಅಂತೇಳಿ ನಿಮ್ಗೆ ತೋರಿಸ್ತಾ ಇದ್ದೆ ನೋಡ್ರಿ. ಇಲ್ಲಿ ಇವರು ಸ್ವಾಮೀಜಿಯವರು, ಶನೇಶ್ವರ ಸ್ವಾಮಿ ದೇವಸ್ಥಾನದ ಪರಮ ಪೂಜ್ಯರು ಸ್ವಾಮೀಜಿಯವರು. ಈ ಮಠದೊಳಗೆ ಶನಿವಾರ ಮತ್ತು ಬುಧವಾರ
ಶನಿವಾರ ಬುಧವಾರ ಎರಡು ದಿನ
ಶನೇಶ್ವರನ ಒಂದು ಹೇಳಿಕೆಯನ್ನು ಹೇಳ್ತಾರೆ. ದಯಮಾಡಿ ನಿಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ತಾವು ಇಲ್ಲಿ ಬಂದು ಪರಿಹಾರ ಮಾಡ್ಕೋಬೋದು. ಇವರು ಈ ಒಂದು ಶನೇಶ್ವರ ಮಠದ ಪೂಜ್ಯರು.
ಹೇಳಿಕೆಯನ್ನು ಹೇಳುವಂಥ ಪರಮ ಪೂಜ್ಯರು, ಭಕ್ತರು ಕೂಡ ಇಲ್ಲಿ ಸಾಕಷ್ಟು ಜನ ಈ ಮಠಕ್ಕೆ ಬಂದು ಸ್ವಾಮೀಜಿಯವರ ಪಾದಾರವಿಂದಕ್ಕೆ ನಮಸ್ಕರಿಸಿ ತಮ್ಮಲ್ಲಿರುವಂತಹ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋತಾರೆ. ನೀವು ಕೂಡ ಈ ಮಠಕ್ಕೆ ಬರ್ರಿ. ಈ ಮಠ ಎಲ್ಲೈತಪ್ಪ ಅಂತಂದ್ರೆ
ಸಜ್ಜೆ ಉಂಡಿ, ಮೈಸೂರು ತಾಲೂಕು ವರುಣ ಹೋಬಳಿ.
ಸಜ್ಜೆ ಉಂಡಿ, ಹಾಂ, ಅಜ್ಜಾರ್ ಹೇಳ್ತಾರೆ ನೋಡ್ರಿ ಇಲ್ಲಿ.
ಸಜ್ಜೆ ಉಂಡಿ, ಮೈಸೂರು ತಾಲೂಕು ವರುಣ ಹೋಬಳಿ.
ಹಾಂ, ಸಜ್ಜೆ ಉಂಡಿ ನೋಡ್ರಿ.
ಊರ ಹೆಸರು ಸಜ್ಜೆ ಉಂಡಿ. ಸಜ್ಜೆ ಉಂಡಿ.
ಹಾಂ, ಇಲ್ಲಿ ಬರ್ರಿ, ಎಲ್ಲರೂ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇವೆ. ರಾಹುಲ್ ಅವರು ಕೂಡ ಒಂದೊಂದು ಮಾತು ಹೇಳ್ತಾರೆ ನೋಡ್ರಿ ಇಲ್ಲಿ. ಹೇಳಿ ಸರ್.
ಅಣ್ಣ, ನಾವು ಸಜ್ಜೆಹುಂಡಿ ಗ್ರಾಮದ ದೇವಸ್ಥಾನದ ಭಕ್ತಾದಿಗಳು. ನಮ್ಮ ದೇವಸ್ಥಾನಕ್ಕೆ ಬಂದು ಕಷ್ಟ ಪರಿಹಾರಗಳೆಲ್ಲ ಪರಿಹಾರ ಆಗ್ತವೆ. ಬಂದು ಒಳ್ಳೆಯದಾಗಲಿ.
ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅವ್ರು ಬಯಸ್ತಾ ಇದ್ದಾರೆ ರಾಹುಲ್ ಅವರು. ನೀವು ಕೂಡ ಈ ಶನೇಶ್ವರ ಮಠಕ್ಕೆ ಬರ್ರಿ, ಪೂಜ್ಯರಿಗೆ ತಾವೆಲ್ಲ ಭೇಟಿಯಾಗಿ ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಹಾಗೆ ನಮ್ಮ ಜೊತೆಗೆ ಇಲ್ಲಿ ಹೆಬ್ಬಳ್ಳಿಯವರು, ಹೆಬ್ಬಳ್ಳಿ ಕಾಕ ಇವರು ಕೂಡ ಒಂದೊಂದು ಮಾತುಗಳನ್ನ ಹೇಳ್ತಾರೆ ನೋಡ್ರಿ ಇಲ್ಲಿ. ಹೇಳ್ರಿ ಶನೇಶ್ವರ ಮಠದ ಬಗ್ಗೆ ಹೇಳಿ.
ಎಲ್ಲರಿಗೂ ನಮಸ್ಕಾರ. ನಾವು ಮೈಸೂರು ತಾಲೂಕು
ಸಂಜೆ ಸಜ್ಜೆ ಉಂಡಿ ಗ್ರಾಮ, ಸಜ್ಜೆ ಉಂಡಿ.
ಸಂಜೆಹುಂಡಿ ಗ್ರಾಮ, ಸಜ್ಜೆಹುಂಡಿ ಗ್ರಾಮದಲ್ಲಿ ಇದ್ದೇವೆ. ಈ ಸಜ್ಜೆಹುಂಡಿ ಗ್ರಾಮದಲ್ಲಿ ವಿಶೇಷ ಏನಂದ್ರಪ್ಪ, ಇಲ್ಲಿ ಶನಿ ಮಹಾತ್ಮನ ಒಂದು ಸನ್ನಿಧಿ ಐತಿ. ಈ ಸನ್ನಿಧಿಯಲ್ಲಿ ಭಾಳ ವಿಶೇಷತೆ ಐತಿ. ಬುಧವಾರ ಮತ್ತು ಶನಿವಾರ ಇಲ್ಲಿ ಆಚಾರ ಪವಾಡ ಇರುತ್ತೆ. ನಿಮ್ಮ ಕೋರಿಕೆ ಈಡೇರಿಸುವಂಥ ದಿನ ಅವತ್ತು. ಅವತ್ತು ಎಂಥ ಭಕ್ತಾದಿಗಳು ಬಂದ್ರೆ ಆಚಾರ ಗದ್ಗೆ ಮ್ಯಾಗ ಇರ್ತಾರೆ. ಅವತ್ತು ನಿಮ್ಮ ಕಷ್ಟ ಕಾರ್ಪಣ್ಯಕ್ಕೆ ಕೈ ಜೋಡಿಸಿ ನಿಮ್ಮ ಪರಿಹಾರ ಮಾಡ್ತಾರೆ ಅಂತ ಹೇಳ್ತಾ, ಈ ಶನಿ ಮಹಾತ್ಮನ ಮಹಿಮೆ ಭಾಳ ದೊಡ್ಡದು. ಯಾಕಂದ್ರೆ ಶನಿ ಅಂದ್ರೆ ನಮ್ಮ ಕಾಡಾಟ ಐತಿ ಅಂದ್ರೆ ಅವ ಅದಾನಂತ.
ಇರೋದು.
ಅವನ ಕಾಡಾಟ ತಪ್ಪಿಸ್ಕೋಬೇಕಾದ್ರೆ ಇಲ್ಲಿ ಬರ್ಬೇಕು, ಈ ಆಚಾರ ಆಶೀರ್ವಾದ ತೊಗೋಬೇಕಂತ ತಮ್ಮಲ್ಲಿ ವಿನಂತಿ.
ಹಾಂ, ಧನ್ಯವಾದಗಳು ರೀ ಹೆಬ್ಬಳ್ಳಿ ಕಾಕ ಅವ್ರಿಗೆ. ಹಾಗೆ ನಮ್ಮ ಕೊಪ್ಪಳದ ಗಂಗಮ್ಮ ಅವರು ಕೂಡ ನಮ್ಮ ಜೊತೆ ಆಗಮಿಸಿದ್ದಾರೆ.
ಮಾತಾಡಲ್ರಿ.
ಅವರು ಒಂದೆರಡು ಮಾತುಗಳನ್ನ ಹೇಳ್ತಾರೆ, ಕೇಳ್ರಿ.
ಆಗೋದಿಲ್ಲ ಒಳ್ಳೇದಕ್ಕೆ ಅಂತ ಬಯಸೋರೇ ನಾವು. ಬಟ್ ಇವಾಗ ಜನಗಳು ಅದನ್ನ ನಂಬಿ ಮೂಢನಂಬಿಕೆಗಳ ಮಾರು ಹೋಗ್ತಾ ಇದ್ದಾರೆ. ಮೂಢನಂಬಿಕೆಗೆ ಹೋಗೋಕಿನ್ನ ದೇವರಲ್ಲೇ ಮೊರೆ ಹೋಗಿ ದೇವರನ್ನೇ ನಂಬಿ ಅದರ ಜೊತೆ ಇರ್ರಿ ಅಂತ ನಾನು ಬೇಡ್ಕೊಳ್ತೇನೆ. ಜೈ ಶನೇಶ್ವರ.
ಧನ್ಯವಾದಗಳು ನಮ್ಮ ಗಂಗಮ್ಮಕ್ಕ ಅವ್ರಿಗೆ. ಹಾಗೆ ವಿನೋದನ ಕೂಡ ಒಂದೆರಡು ಮಾತುಗಳನ್ನ ಹೇಳ್ತಾರೆ.
ಹಾಯ್, ನನ್ನ ಹೆಸರು ವಿನೋದ್ ಅಂತ. ನಾವು ಮರಿಗೊಂಡೆ ಗ್ರಾಮದವರು. ಇಲ್ಲಿ ವಿಶೇಷತೆ ಏನಂತ ಹೇಳಿದ್ರೆ, ಇಲ್ಲಿ ಶನಿವಾರ ಬುಧವಾರ ನಾವು ವಾರ ದೇವರಿಗೆ ಒಂದು ವಾರ ಅಂತ ಮೀಸಲಿಟ್ಟಿರ್ತೀವಿ.
ನಡ್ಕೊತಾರೆ.
ಆ ವಾರದಲ್ಲಿ ನಾವು ಸ್ವಾಮಿಯವ್ರು ಬರ್ತಾರೆ. ಮತ್ತು ಸಾಕಷ್ಟು ಜನ ಅಕ್ಕಪಕ್ಕದವರು ಮತ್ತು ದೂರ ದೂರದಿಂದ ಗ್ರಾಮದಿಂದ ಬರ್ತಾರೆ. ಇಲ್ಲಿಗೆ ಬಂದು ಅವ್ರ ಕಷ್ಟ ಎಲ್ಲ ಸ್ವಾಮಿ ಹತ್ರ ಬೇಡಿಕೆ ಇಡ್ತಾರೆ. ಸ್ವಾಮಿಯವ್ರು ಅದಕ್ಕೆ ಪರಿಹಾರ ಕೊಟ್ಟು ಅವ್ರಿಗೆ ಏನಾಗಬೇಕು ಅದನ್ನು ಮಾಡಿಕೊಡ್ತಾರೆ.
ಆಗ್ಬೇಕಂತಿರೋದೆಲ್ಲ ಆಗಿದೆ. ಬಟ್ ಸ್ವಾಮಿಯವ್ರ ಮೇಲೆ ನಂಬಿಕೆ ಇಟ್ಟರೆ ಅದು ಖಂಡಿತ 100ಕ್ಕೆ 100 ಆಗುತ್ತೆ ಅಂತ ನನ್ನ ಅನಿಸಿಕೆ. ಬಟ್ ನನಗಾಗಿರೋ ಪ್ರಕಾರ ನಾನು ಹೇಳ್ತೀನಿ ಅಂತಂದರೆ, ನಾನು 7 ವರ್ಷದಿಂದ ಹಿಂದೆ ನಾನು ಹೆಂಗೆಂಗೋ ಇದ್ದೆ. ಬಟ್ ನಾನು ಈ ಸ್ಥಾನಕ್ಕೆ ಬರಬೇಕು ಅಂತಂದರೆ ಇಲ್ಲಿ ಸ್ಥಳನೇ ಕಾರಣ. ಬಟ್ ನಾನು ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ದೇವ್ರು ನಂಬಿದ್ರೆ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ. ಬಟ್ ದೇವ್ರನ್ನ ನಂಬಬೇಕು ಅಂತ ಹೇಳ್ತೀನಿ.
ಓಕೆ, ಧನ್ಯವಾದಗಳು ನಮ್ಮ ವಿನೋದನವ್ರಿಗೆ. ಹಾಗೆ ವೀರು ರಾಯಣ್ಣವರು ಕೂಡ ಒಂದೊಂದು ಮಾತನ್ನು ಹೇಳ್ತಾ ಇದ್ದಾರೆ.
ಹಾಯ್, ನಮಸ್ಕಾರ ಎಲ್ಲರೂ. ನನ್ನ ಹೆಸರು ವೀರರಾಯಣ್ಣ. ಇಲ್ಲಿ ಮೈಸೂರಿನ ಶನೇಶ್ವರ ದೇವಾಲಯ ಇದೆ. ನಿಮಗೆ ಏನೇ ಸಮಸ್ಯೆ ಇದ್ದರೂ ಇಲ್ಲಿ ಬಂದು ಕೇಳ್ಕೊಂಡ್ರೆ ಆ ದೇವರು ನಿಮಗೆ ಒಳ್ಳೇದು ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ನೀಡ್ತಾರಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಧನ್ಯವಾದಗಳು ನಮ್ಮ ವೀರು ರಾಯಣ್ಣವ್ರಿಗೆ. ಹಾಗೆ ನಮ್ಮ ಮಲ್ಲಿಕಾರ್ಜುನವರು ಮತ್ತು ಕುಮಾರ್ ಅವರು ಕೂಡ ನಮ್ಮ ಜೊತೆ ಆಗಮಿಸಿದ್ದಾರೆ. ನಮ್ಮ ಸೋಮನಗೌಡರು ನಮ್ಮ ಅಪ್ಪಟ ದೇವರು. ಇವರು ಕಲಾವಿದರನ್ನು ಯಾವತ್ತೂ ಕಲಾವಿದರಿಗೆ ಸಹಕಾರ ಪ್ರೋತ್ಸಾಹವನ್ನು ನೀಡುತ್ತಾ ನಮ್ಮ ಯಾವತ್ತೂ ಬೆಂಬಲಿಗರಿರ್ತಕ್ಕಂಥ ನಮ್ಮ ಸೋಮನಗೌಡರು. ನಮಸ್ಕಾರ, ಎಲ್ಲರಿಗೂ ಶುಭವಾಗಲಿ.